Boondi laddu ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುವಂಥ ಈ ಒಂದು ಬೂಂದಿ ಲಡ್ಡನ್ನು ತುಂಬ ಸುಲಭವಾಗಿ ಹಾಗೆ ಈಸಿಯಾಗಿ ಮಾಡ್ಕೊಳ್ಬೋದು. ನಾವು ಮದುವೆ ಮನೆಗಳಲ್ಲಿ ಹಾಗೆ ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಈ ರೀತಿಯಾದ ಲಡ್ಡನ್ನು ಮಾಡಿರುವಂಥದ್ದನ್ನು ಖಂಡಿತ ನೋಡೇ ಇರ್ತೀವಿ. ಆದರೆ ಯಾವ ರೀತಿಯಾಗಿ ಯಾವ ಮೆಥಡ್ನಲ್ಲಿ ಮಾಡಿರ್ತಾರೆ ಅಂತ ಖಂಡಿತವಾಗಿಯೂ ಅಬ್ಸರ್ವ್ ಮಾಡಿರೋದಿಲ್ಲ. ಈ ಒಂದು ಮೆಥಡನ್ನು ಫಾಲೋ ಮಾಡಿ ಖಂಡಿತ ಅದ್ಭುತವಾದ ರುಚಿನಲ್ಲಿ ಈ ಒಂದು ಬೂಂದಿ ಲಡ್ಡು ರೆಡಿ ಆಗುತ್ತೆ. ಸೇಮ್ ಯಾವ ರೀತಿ ಅಂತ ಅಂದರೆ ಮದುವೆ ಮನೆಗಳಲ್ಲಿ ಯಾವ ರೀತಿಯಾಗಿ ಬೂಂದಿ ಲಡ್ಡನ್ನು ಮಾಡ್ತಾರೋ ಭಟ್ರು ಶೈಲಿನಲ್ಲಿ ಅದೇ ರೀತಿಯಾಗಿ ಬರುತ್ತೆ. ಎಲ್ಲರಿಗೂ ಕೂಡ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಮೆಥಡನ್ನು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಇದನ್ನು ಯಾವುದೇ ರೀತಿಯಾದ ಫ್ರೈಯನ್ನು ಮಾಡಿ ಸೇರಿಸ್ಕೊಳ್ಳುವಂಥದ್ದಿಲ್ಲ, ಡೈರೆಕ್ಟಾಗಿ ಹಾಕುವಂಥದ್ದು. ಇದಕ್ಕೆ ಸ್ವಲ್ಪ ಸೋಡಾವನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ರೆಡ್ ಕಲರ್ನಲ್ಲಿ ಫುಡ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಫುಡ್ ಕಲರನ್ನು ಯೂಸ್ ಮಾಡಿ, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆ ಇದನ್ನು ಡ್ರೈ ಆಗಿ ಈ ರೀತಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವು ಹಾಕಿರ್ತಕ್ಕಂಥ ಸೋಡಾ ಹಾಗೆ ಕಲರ್ ನೀಟಾಗಿ ಒಂದಕ್ಕೊಂದು ಬೆರಿಬೇಕು. ಹಾಗಾಗಿ ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಇದನ್ನು ಒಂದೇ ಸರಿ ನೀರನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಕ್ಕೆ ಹೋಗಬೇಡಿ. ಇಲ್ಲ ಅಂತ ಅಂದರೆ ನೀರನ್ನು ಜಾಸ್ತಿಯನ್ನಾಗಿ ಸೇರಿಸ್ಕೊಳ್ಳೋದಾದ್ರೆ ಹಿಟ್ಟನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆ ಕಡಿಮೆ ನೀರಿನ ಪ್ರಮಾಣವನ್ನು ಸೇರಿಸ್ಕೊಳ್ತಾ ಬಂದರೆ ಕರೆಕ್ಟಾಗಿ ಹದದಲ್ಲಿ ಬರುತ್ತೆ. ನೋಡಿ, ಈ ರೀತಿ ಡ್ರಾಪ್ ಡ್ರಾಪ್ ಆಗಿ ಬೀಳಬೇಕು. ಆ ರೀತಿಯಾಗಿ ಕಲ್ಸ್ಕೊಂಡ್ರೆ ಸಾಕು. ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಅಂದರೆ ಸೇಮ್ ನಾವು ದೋಸೆಯ ಸಂಪಳವನ್ನು ಯಾವ ರೀತಿಯಾಗಿ ಮಾಡ್ಕೊಂಡಿರ್ತೀವೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇವಾಗ ರೆಡಿ ಆಗಿದೆ. ಇದನ್ನ ಸೈಡ್ಗೆ ಇಟ್ಕೊಳ್ಳೋಣ. ಇದನ್ನ ಇವಾಗ ಡೀಪ್ ಫ್ರೈ ಮಾಡ್ಕೊಳ್ಳಿಕ್ಕೆ ಎಣ್ಣೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಅಗಲವಾದ ಒಂದು ಪ್ಯಾನಿಗೆ ಇವಾಗ ಜಾಲರಿ ಸಹಾಯದಿಂದ ನೀಟಾಗಿ ಒಂದು ಸೌಟಿಂದ ನಾವಿಲ್ಲಿ ಹಿಟ್ಟನ್ನು ಎತ್ಕೊಂಡು ಬೂಂದಿಯ ಕಾಳನ್ನ ಬಿಡ್ತಾ ಬರ್ಬೇಕಾಗತ್ತೆ. ನೋಡಿ, ನಿಮ್ಗೆ ಯಾವ ರೀತಿಯಾಗಿ ಚಿಕ್ಕದಾಗಿ ಬೇಕು ಅಂತ ಅಂದ್ರೆ ಚಿಕ್ಕದಾಗಿ ಇರ್ತಕ್ಕಂಥ ರಂಧ್ರ ಇರ್ತಕ್ಕಂಥ ಜಾಲರಿಯನ್ನ ತಗೊಳ್ಬೋದು. ಇಲ್ಲ ಅಂತಂದ್ರೆ ಮೀಡಿಯಂ ಆಗಿರ್ಲಿ ಅಂದ್ರೆ ಈ ರೀತಿಯಾದ ರಂಧ್ರವನ್ನ ತಗೊಳ್ಬೋದು. ನಾರ್ಮಲ್ ಆಗಿ ಮನೆಗಳಲ್ಲಿ ಈ ರೀತಿಯಾದ ಜಾಲರಿಯನ್ನ ಮನೆಯಲ್ಲಿ ಎಲ್ಲರ ಮನೆಗಳಲ್ಲೂ ಕೂಡ ಇಟ್ಟೇ ಇರ್ತೀವಿ. ಅದನ್ನ ಯೂಸ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ಎಕ್ಸ್ಟ್ರಾ ತಂದು ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಮನೆಯಲ್ಲಿ ನಿಮ್ಗೆ ಬೂಂದಿ ಲಾಡನ್ನ ಮಾಡುವಂತ ಜಾಲರಿ ಇದ್ರೆ ಅದರಲ್ಲೂ ಕೂಡ ಮಾಡ್ಕೊಳ್ಬೋದು. ಇವಾಗ ನೋಡಿ, ನೀಟಾಗಿ ಈ ರೀತಿ ಎಲ್ಲ ಕಾಳುಗಳನ್ನ ಬಿಟ್ಕೊಂಡಿದ ನಂತರ ನೀಟಾಗಿ ಇವಾಗ ಬೇಯಿಸ್ಕೊಳ್ಬೇಕಾಗತ್ತೆ. ಫ್ಲೇಮನ್ನ ಹೈ ಫ್ಲೇಮನ್ನ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇದಕ್ಕೆ ಲೋ ಫ್ಲೇಮನ್ನ ಇಡುವಂತ ಅವಶ್ಯಕತೆ ಇರೋದಿಲ್ಲ. ನೋಡಿ ಯಾವ ರೀತಿಯಾಗಿ ಬಿಡಿ ಬಿಡಿಯಾಗಿ ಬಂದಿದೆ ಅಂತ. ಈ ರೀತಿಯಾಗಿ ಬಂದ್ರೆ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಕಂಪ್ಲೀಟ್ ಆಗಿ ಬಬಲ್ಸ್ ಎಲ್ಲ ಸ್ಟಾಪ್ ಆದ್ಮೇಲೆ ಇದನ್ನ ಒಂದು ಸೈಡಿಗೆ ಪ್ಲೇಟಿಗೆ ಎತ್ತಿಟ್ಕೊಳ್ಬೇಕಾಗತ್ತೆ. ಇದನ್ನ ಇವಾಗ ಮತ್ತೆ ಇನ್ನೊಮ್ಮೆ ತೋರಿಸ್ತಿದ್ದೀನಿ. ನೀವು ಪ್ರತಿ ಬಾರಿ ಹಾಕಬೇಕಾದ್ರೂ ಅಷ್ಟೇ ಜಾಲರಿಯನ್ನ ನಾವಿಲ್ಲಿ ನೀಟಾಗಿ ತೊಳೆದು ಹಾಗೆ ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೀವು ಅದೇ ಜಾಲರಿಯಿಂದ ಪದೇ ಪದೇ ಬಿಟ್ಕೊಳ್ತೀನಿ ಅನ್ನೋದಾದ್ರೆ ಬೂಂದಿ ನೀಟಾಗಿ ಹರಳುಗಳಾಗಿ ಕಾಳುಗಳಾಗಿ ಬರೋದಿಲ್ಲ. ಹಾಗಾಗಿ ಒಂದಕ್ಕೊಂದು ಅಂಟ್ಕೊಂಡು ಬರುತ್ತೆ. ಹಾಗಾಗಿ ಪ್ರತಿ ಬಾರಿ ಜಾಲರಿಯನ್ನ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಿಂದ ಒರೆಸಿ ಈ ರೀತಿಯಾಗಿ ಬೂಂದಿ ಕಾಳುಗಳನ್ನ ಬಿಟ್ಕೊಳ್ಳಿ. ಅದ್ಭುತವಾಗಿ ಬರುತ್ತೆ. ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡ್ರೆ ಸಾಕು. ನೋಡಿ, ನಾನಿಲ್ಲಿ ಎಲ್ಲವನ್ನು ಕೂಡ ಈ ರೀತಿಯಾಗಿ ಬೂಂದಿ ಕಾಳುಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ 1/4 ಕೆಜಿಯಷ್ಟು ಹಿಟ್ಟಿಂದ ಇಷ್ಟು ಪ್ರಮಾಣದಲ್ಲಿ ಬೂಂದಿಯ ಕಾಳುಗಳನ್ನ ಮಾಡ್ಕೊಂಡು ಸೈಡ್ಗೆ ಇಟ್ಕೊಳ್ಬೇಕಾಗತ್ತೆ. ಇವಾಗ ನಾವಿಲ್ಲಿ ಪಾಕವನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ 1 ಕಪ್ಪಿನಷ್ಟು ಸಕ್ಕರೆ ಹಾಗೆ 3/4 ಕಪ್ಪಿನಷ್ಟು ನೀರನ್ನ ತಗೊಂಡಿದ್ದೀನಿ. ನಾವು ಯಾವ ಕಪ್ಪಿನಲ್ಲಿ ಕಡಲೆ ಹಿಟ್ಟನ್ನು ತಗೊಂಡಿದ್ವೋ ಸೇಮ್ ಮೆಜರ್ಮೆಂಟ್ನಲ್ಲಿ ಅಷ್ಟೇ ಅಳತೆಯ ಪ್ರಮಾಣದಲ್ಲಿ ಸಕ್ಕರೆಯನ್ನ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇವಾಗ ಮತ್ತೆ ನಾನಿಲ್ಲಿ ಸ್ವಲ್ಪ ಫುಡ್ ಕಲರನ್ನು ಹಾಕ್ತಿದ್ದೀನಿ. ಮೊದಲಿಗೆ ಹೇಳ್ದಂಗೆ ಫುಡ್ ಕಲರ್ ಬೇಕು ಅಂತ ಅಂದ್ರೆ ಸೇರಿಸ್ಕೊಳ್ಳಿ, ಬೇಡ ಅಂದ್ರೆ ಖಂಡಿತವಾಗಿ ಸ್ಕಿಪ್ ಮಾಡ್ಕೊಳ್ಬೋದು. ಇದಕ್ಕೆ ಇವಾಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿಯನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನ ಸಕ್ಕರೆಯನ್ನ ಕರಗಿಸ್ಕೊಳ್ಬೇಕಾಗುತ್ತೆ. ಒಂದು ವೇಳೆ ಪಾಕ ಬಂದ್ರೆ ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ತುಂಬಾ ಗಟ್ಟಿಗೂ ಮಾಡ್ಕೊಳ್ಬೇಡಿ, ಹಾಗಂತ ತುಂಬಾ ತೆಳ್ಳಗೂ ಮಾಡ್ಕೊಳ್ಬೇಡಿ. ಇವಾಗ ನಾವಿಲ್ಲಿ ಬೂಂದಿಯ ಕಾಳುಗಳನ್ನ ಸೇರಿಸ್ಕೊಳ್ಳೋಣ ಪಾಕಕ್ಕೆ. ನಾವು ಮೊದಲಿಗೆ ಹೇಳ್ದಂಗೆ ತುಂಬಾ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಅಷ್ಟೊಂದು ಪರ್ಫೆಕ್ಟ್ ಆಗಿ ಲಾಡು ಬರೋದಿಲ್ಲ. ಹಾಗೆ ತುಂಬಾ ತೆಳ್ಳಗೆ ಅಂತ ಮಾಡ್ಕೊಟ್ಬಿಟ್ರೆ ಲಾಡು ತುಂಬಾ ಸಾಫ್ಟ್ ಆಗಿ ಆಗ್ಬಿಡುತ್ತೆ, ಮಾಡಿದ್ರು ಕೂಡ ತುಂಬಾ ವೇಸ್ಟ್ ಅಂತ ಅನ್ಸ್ಬಿಡುತ್ತೆ. ಹಾಗಾಗಿ ಒಂದು ವೇಳೆ ಪಾಕವನ್ನ ಮಾಡ್ಕೊಂಡ್ರೆ ಸಾಕು, ಕರೆಕ್ಟ್ ಆಗಿ ಅದರಲ್ಲಿ ಬರುತ್ತೆ. ನೋಡಿ, ಇಷ್ಟನ್ನ ಸೇರಿಸ್ಕೊಂಡಿದ ನಂತರ ಲಿಡ್ ಅನ್ನ ಕ್ಲೋಸ್ ಮಾಡಿ ಕಡಿಮೆ ಫ್ಲೇಮ್ ನಲ್ಲಿ ಒಂದ್ 2ರಿಂದ 3 ನಿಮಿಷಗಳ ಕಾಲ ಇಟ್ಕೊಂಡ್ರೆ ಸಾಕು, ಕರೆಕ್ಟ್ ಆಗಿ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ಒಂದ್ 2ರಿಂದ 3 ನಿಮಿಷಗಳ ಕಾಲ ಆದ ನಂತರ ಇದನ್ನ ಇವಾಗ ಓಪನ್ ಮಾಡೋಣ. ಯಾವ ರೀತಿಯಾಗಿ ಬಂದಿದೆ ನೋಡಿ, ಎಲ್ಲ ಕೂಡ ಬೂಂದಿ ಕಾಳು ಸಕ್ಕರೆಯ ಪಾಕವನ್ನ ಅಬ್ಸರ್ವ್ ಮಾಡ್ಕೊಂಡಿದೆ. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ. ಇವಾಗ ಇದನ್ನ ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಳೋಣ. ನಾನ್ ತೋರಿಸಿರ್ತಕ್ಕಂಥ ಮೆಥಡ್ ನಲ್ಲಿ ಖಂಡಿತ ಫಾಲೋ ಮಾಡಿ. 100% ನಾವು ಭಟ್ರುಗಳು ಮಾಡಿರೋ ರೀತಿಯಾಗಿ ಬೂಂದಿಯ ಲಡ್ಡು ರೆಡಿ ಆಗ್ಬಿಡುತ್ತೆ. ನಾನಿಲ್ಲಿ ಇವಾಗ ಇದಕ್ಕೆ ಸ್ವಲ್ಪ ಕಲ್ಲಂಗಡಿಯ ಬೀಜವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ರೆ ಈ ರೀತಿಯಾಗಿ ಮಾಡ್ಕೊಳ್ಬೋದು, ಬೇಡ ಅಂತಂದ್ರೆ ಗೋಡಂಬಿ ಹಾಗೆ ದ್ರಾಕ್ಷಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಇದಕ್ಕೆ ಒಂದು 5ರಿಂದ 6 ಲವಂಗವನ್ನ ಸೇರಿಸ್ಕೊಂಡಿದ್ದೀನಿ. ಲವಂಗವನ್ನ ಹಾಕೊಳ್ಳೋದ್ರಿಂದ ತುಂಬಾ ಅದ್ಭುತವಾದ ಫ್ಲೇವರ್ ಅನ್ನ ಕೊಡುತ್ತೆ. ಹಾಗೆ ನಾವಿಲ್ಲಿ ಲವಂಗವನ್ನ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ತಿನ್ಬೇಕಾದ್ರೆ ಆ ಲವಂಗದ ಪರಿಮಳ ಬಾಯಿಗೆಲ್ಲ ಹರಡುತ್ತೆ, ತುಂಬಾನೇ ಟೇಸ್ಟ್ ಅಂತ ಅನ್ಸುತ್ತೆ. ಹಾಗಾಗಿ ನಾನಿಲ್ಲಿ ಲವಂಗವನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಇದನ್ನ ತಣ್ಣಗೆ ಮಾಡ್ಕೊಂಡ್ರೆ ಸಾಕು. ನಮ್ಗೆ ಕಟ್ಲಿಕ್ಕೆ ಈಸಿಯಾಗಿ ಆಗೋ ರೀತಿಯಾಗಿ ಇದನ್ನ ತಣ್ಣಗೆ ಮಾಡ್ಕೊಂಡು ಕಟ್ಕೊಂಡ್ರೆ ಸಾಕು. ಹಂಗಂತ ತುಂಬಾ ತಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ, ಅಷ್ಟೊಂದು ಕಟ್ಲಿಕ್ಕೆ ಪರ್ಫೆಕ್ಟ್ ಆಗಿ ಹದದಲ್ಲಿ ಬರೋದಿಲ್ಲ. ಇವಾಗ ನೀಟಾಗಿ ಕಟ್ಕೊಳ್ಳೋಣ. ಇದನ್ನ ಎರಡು ಕೈಯಿಂದ ಕಟ್ಟುವಂತ ಅವಶ್ಯಕತೆನೇ ಇರೋದಿಲ್ಲ.
ಅಷ್ಟೊಂದು ಈಸಿಯಾಗಿ ಒಂದೇ ಕೈಯನ್ನು ಯೂಸ್ ಮಾಡಿಕೊಂಡು ಕಟ್ಕೊಳ್ಬೋದು. ನೋಡಿ ಯಾವ ರೀತಿಯಾಗಿದೆ, ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜಿನಲ್ಲಿ ಲಡ್ಡುವನ್ನು ಕಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದಕ್ಕೆ ನಿಮಗೆ ಸ್ವಲ್ಪ ತುಪ್ಪದ ಫ್ಲೇವರ್ ಬೇಕು ಅಂತ ಅಂದರೆ 1 ಟೀ ಸ್ಪೂನ್ ಆಗುವಷ್ಟು ಅಥವಾ ಅರ್ಧ ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನಾಗಿ ಕಟ್ಕೊಳ್ಳಿ. ತುಂಬ ಅದ್ಭುತವಾದ ಪರಿಮಳವನ್ನು ಕೊಡುತ್ತೆ ತುಪ್ಪವನ್ನು ಕೂಡ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ. ನಾನಿಲ್ಲಿ ತುಪ್ಪವನ್ನು ಸೇರಿಸಿಲ್ಲ, ನಿಮಗೆ ಬೇಕಿದ್ರೆ ತುಪ್ಪವನ್ನು ಸೇರಿಸ್ಕೊಂಡು ಕೂಡ ಮಾಡ್ಕೊಳ್ಬೋದು. ಅಂದರೆ ತುಂಬ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಂಡು ಕಟ್ಕೊಳ್ಳೋದ್ರಿಂದ ತುಂಬ ಅದ್ಭುತವಾದ ಪರಿಮಳ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನ ಇವಾಗ ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ಖಂಡಿತ ಭಟ್ರುಗಳು ಯಾವ ರೀತಿಯಾಗಿ ಲಡ್ಡುವನ್ನು ಮಾಡ್ತಾರೋ ಅದೇ ರೀತಿ ಹಾಗೆ ಅಷ್ಟೇ ಪರ್ಫೆಕ್ಟ್ ಆಗಿ ಅಷ್ಟೇ ರುಚಿಕರವಾಗಿ ಕೂಡ ಈ ಒಂದು ಬೂಂದಿ ಲಡ್ಡು ರೆಡಿ ಆಗುತ್ತೆ. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಅದ್ಭುತವಾಗಿ ಪಾಕವನ್ನು ಹೀರ್ಕೊಂಡಿದೆ, ಹಾಗೆ ಸಾಫ್ಟಾಗಿ ಆಗಿದೆ. ಖಂಡಿತ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೊಂದು ಯೂನಿಕ್ ಆದ ರೆಸಿಪಿಯೊಂದಿಗೆ ಸಿಗೋಣ. Thank you for watching. Bye friends.